ಹಾಯ್ ಹಲೋ ನಮಸ್ಕಾರ. ಚಕ್ಲಿ ಮತ್ತು ಕೋಡ್ಬಳೆ ರೆಸಿಪಿ ನೋಡ್ಕೊಂಬರೋಣ ಬನ್ನಿ, ಹೇಗೆ ಮಾಡೋದು ಅಂತ. ಕನ್ನಡತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ನನ್ನ ಚಾನಲ್ನ ನೋಡಿಲ್ಲ ಅಂದರೆ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಒಂದು ಅಗಲವಾದ ಪಾತ್ರೆ ತೊಗೊಳ್ಳಿ. 1 ಕಪ್ಪು ಪುಟಾಣಿ ಹಿಟ್ಟು ಹಾಕ್ಕೊಂಡು ಅದೇ ಕಪ್ಪಿನ ಅಳತೆಯಲ್ಲಿ 1.5 ಕಪ್ಪು ಅಥವಾ 2 ಕಪ್ಪು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಳಿ. 2 ಕಪ್ನ ಅಕ್ಕಿ ಹಿಟ್ಟು ಹಾಕ್ಕೊಂಡಾದಮೇಲೆ ಅದು 2 ಕಪ್ ಅಕ್ಕಿ ಹಿಟ್ಟು ಹಾಕಿ ಆದಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆನ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ಳಿ. ಮತ್ತು ಅದನ್ನ ಸ್ವಲ್ಪ ಓಂಕಾಳು ಹಾಕ್ಕೊಳ್ಳಿ. ಅದಾದಮೇಲೆ ಕರಿಬೇವನ್ನು ಸ್ವಲ್ಪ ತಿಕ್ಕಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಒಣ ಆದಿತ್ತು ಕರಿಬೇವು, ಅದರಿಂದ ಸ್ವಲ್ಪ ತಿಕ್ಕಿ ಹಾಕಿದೆ. ಸ್ವಲ್ಪ ಅರಶಿನ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಅರಶಿನ ಪುಡಿ ಹಾಕ್ಕೊಳ್ಳಿ. 1.5 ಸ್ಪೂನಷ್ಟು ಖಾರ ಪುಡಿ, 1 ಸ್ಪೂನು ಅಥವಾ 1.5 ಸ್ಪೂನ್, ನಿಮ್ಗೆ ಎಷ್ಟು ಬೇಕು. ಖಾರ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಖಾರ ಕಡಿಮೆ ಬೇಕಂದರೆ ಕಡಿಮೆ ಖಾರ ಪುಡಿ ಹಾಕ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಸಖತ್ತಾಗಿ ಬರುತ್ತೆ ಚಕ್ಲಿ ಮಾತ್ರ. ಚಕ್ಲಿ ಮತ್ತು ಕೋಡ್ಬಳೆ ಮಾಡಿ ನೋಡಿ ಒಂದು ಸತ, ಯಾವ ಥರ ಮಾಡ್ರಿ ಅಂತ ನೋಡಿರಿ, ಚೆನ್ನಾಗಿ ಬರುತ್ತೆ ಚಕ್ಲಿ ಮತ್ತು ಕೋಡ್ಬಳೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಆದಮೇಲೆ ಚೆನ್ನಾಗಿ ಮಿಕ್ಸ್ ಆಗಲಿ ಇದು. ಮತ್ತು ಉಪ್ಪು, ಖಾರ ಪುಡಿ ಮತ್ತು ಅರಿಶಿನ ಪುಡಿ ಎಲ್ಲ ಹಾಕಿದ್ವಲ್ಲ, ಅದು ಹಿಟ್ಟಿನ ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಈ ಥರ ಮಾಡೋದು. ಇವಾಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಆದರೂ ಹಾಕ್ಕೋಬೋದಿಲ್ಲ, ತುಪ್ಪ ಆದರೂ ಹಾಕ್ಬೋದು. ಕಾಸಿ ಹಾಕ್ಕೊಳ್ಳಿ ಎಣ್ಣೆನ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಹಿಟ್ಟಿಗೆಲ್ಲ ಇದು ಆಗಬೇಕಲ್ಲ. 2 ಸ್ಪೂನ್ ಎಣ್ಣೆ ಹಾಕಿ ನಾನು ಅಷ್ಟೇ, ಮತ್ತು ಜಾಸ್ತಿ ಏನು ಹಾಕಿಲ್ಲ ಎಣ್ಣೆನ. ಎಣ್ಣೆ ಕಾಸಿ ಹಾಕ್ಕೊಳ್ಳಿ. ಎಣ್ಣೆ ಪೂರ್ತಿ ಹಿಟ್ಟಿಗೆ ಮಿಕ್ಸ್ ಆಗಲಿ. ಹಿಟ್ಟನ್ನ ಚೆನ್ನಾಗಿ ಎಣ್ಣೆ ಜೊತೆ ಮಿಕ್ಸ್ ಆಗೋ ರೀತಿಯಲ್ಲಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾದ್ಮೇಲೆ ಉಗುರು ಬೆಚ್ಚಗಿನ ನೀರನ್ನ ಹಾಕ್ಕೊಳ್ಳಿ ಹಿಟ್ಟಿಗೆ. ತಣ್ಣೀರು ಮಾತ್ರ ಹಾಕಬೇಡಿ ಚಕ್ಲಿಗೆ, ಉಗುರು ಬೆಚ್ಚಗೆ ನೀರು ಹಾಕಿ. ಉಗುರು ಬೆಚ್ಚಗೆ ನೀರು ಹಾಕಿ ಕಲಸಿ ಹಿಟ್ಟನ್ನ. ನೀರು ಸುಡ್ತಿತ್ತು, ಅದಕ್ಕೆ ನಾನು ಚಮಚ ಮೀದಿಲೇ ಕಲಿಸ್ದೆ. ಇವಾಗ ಸ್ವಲ್ಪ ನೀರು ಹಾಕಿ ಕಲಸ್ರಿ.
ಕರೆ ಇವತ್ತು ಬಾಳ್ನಂಗೆ ಬಂದಿದ್ದದ ಒಳಗ ಹೊಡ್ಕೊಂಡ ಒಳಗ ಹೊಡ್ತೈತಿ ಒಳಗ
ಇನ್ನೊಂದು ಸ್ವಲ್ಪ ನೀರು ಹಾಕೋಣ. ಈಗ ಹಿಟ್ಟು ಕಲಸಿ ಇವಾಗ
ಇದು ಇಲ್ಲೇ ಅದಾವ್ರಿ ನರ ಜಿಗೈತಿ ಇಲ್ಲೇ ನರ ಇಲ್ಲ ಇದ
ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ ನೀರನ್ನ, ಹಾಕ್ಕೊತ ಕಲಸಿ. ಒಮ್ಮೆ ನೀರು ಹಾಕಿದರೆ ಗಟ್ಟಿ, ಒಮ್ಮೆ ತೆಳ್ಳಗಾಗ್ಬೋದು. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊತ ಕಲಸ್ಕೊಳ್ಬೇಕು ನೀರನ್ನ.
ಇವು ಇಲ್ಲೇ ಇಟ್ಟದ ನರ ಬೆಂಡಾಗೈತಿ ಇದು ನರ ಏನ್ರ
ಈ ಥರ ಕಲಸ್ಕೊಳ್ಳಿ, ಚೆನ್ನಾಗಿ ಕಲಸಿ.
ಅಗಲನ ಪಾತ್ರೆ ಆದರೆ ಹಿಟ್ಟು ಕಲ್ಸೋಕೆ ಚೆನ್ನಾಗಾಗುತ್ತೆ. ಅದಕ್ಕೆ ಅಗಲನ ಪಾತ್ರೆನೇ ತೊಗೊಳ್ಳಿ. ಹಿಟ್ಟು ಹೊರಗೂ ಚೆಲ್ಲಲ್ಲ, ಏನಾಗಲ್ಲ. ನೋಡಿ ಈ ಥರ ಆಗಿದೆ ಹಿಟ್ಟು ಕಲಸಿ. ಹಿಟ್ಟನ್ನ ಈ ಥರ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ ನೆನೆ ಹಾಕ್ಬಿಡೋಣ. ಈಗ ಬಾಯಿ ಮುಚ್ಚಿ ಒಂದು 5ರಿಂದ 10 ನಿಮಿಷ ಅಥವಾ ಅರ್ಧ ಗಂಟೆ ಆದರೆ ಅರ್ಧ ಗಂಟೆ, ಒಂದು 10 ನಿಮಿಷ ಅಷ್ಟೇ ನೆನೆಕಿಟ್ಟಿದ್ದೆ. ನೋಡಿ ಚೆನ್ನಾಗಿ ನೆಂದಿದೆ ಹಿಟ್ಟು. ಎಷ್ಟು ಚೆನ್ನಾಗಿ ನೆಂದಿದೆ ಹಿಟ್ಟು. ಇವಾಗ ಚಕ್ಲಿ ಮಾಡೋಣ, ಹೇಗೆ ಬರುತ್ತೆ ಅಂತ ನೋಡೋಣ. ನನ್ನ ಚಕ್ಲಿ ಒತ್ತಡಿದ್ದಿದ್ದಿಲ್ಲ, ಜಾತ್ರೆಯಲ್ಲಿ ತಂದಿದ್ದಂಥ ಪ್ಲಾಸ್ಟಿಕ್ಕಿಂದ ಚಕ್ಲಿ ಒತ್ತೋದ್ರಲ್ಲಿ ಹಾಕ್ತಿದ್ದೀನಿ ನೋಡಿ ಚಕ್ಲಿನ. ಅದರಲ್ಲೂ ಸಖತ್ತಾಗಿ ಬರುತ್ತೆ ಚಕ್ಲಿ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಒಂದು ಇಟು ಮೂರೆಲ್ಲ ಚಕ್ಲಿ ಮಾತ್ರ, ನಿಜ ಹೇಳ್ತೀನಿ, ಸಖತ್ತಾಗಿ ಬರುತ್ತೆ ಚಕ್ಲಿ. ಟ್ರೈ ಮಾಡಿ ನೋಡಿ ಯಾವ ಥರ ಅಂತ ನೋಡ್ತಿದ್ರಲ್ಲ. ಚಕ್ಲಿ ಕಾಯಿ ಚಕ್ಲಿ ಹಾಕ್ಕೊಳೋದ್ರಲ್ಲಿ ಅಲ್ಲಿ ಎಣ್ಣೆ ಕಾಯಕ್ಕಿಡೋಣ. ನೋಡಿ, ಒಂದು ಇಟು ಮೂರೆಲ್ಲ ಚಕ್ಲಿ ಮಾತ್ರ ಎಷ್ಟು ಚೆನ್ನಾಗಿ ಬರುತ್ತೆ, ಸಖತ್ತಾಗಿ ಬರುತ್ತೆ. ಮತ್ತು ಚಕ್ಲಿ ಮಾತ್ರ ಇದರಲ್ಲಿ ಹೀಗೆ ಮಾಡಿ ನೋಡಿ ಒಮ್ಮೆ. ನೋಡಿ ಎಣ್ಣೆ ಕಾದಿದೆ ನೋಡೋಣ. ಈಗ ಎಣ್ಣೆ ಕಾಯಕ್ಕಿಟ್ಟಿದ್ವಲ್ಲ, ಕಾದಿದೆ ಎಣ್ಣೆ. ಎಣ್ಣೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚಕ್ಲಿನ ಫ್ರೈ ಮಾಡ್ಕೊಳ್ಳಿ. ಚಕ್ಲಿ ಗೋಲ್ಡನ್ ಬ್ರೌನ್ ಬರೋ ಮಟನ ಲೋ ಫ್ಲೇಮಲ್ಲೇ ಇಟ್ಟು ಈ ಚಕ್ಲಿನ ಕರಿ. ಎಣ್ಣೆ ಲೋ ಫ್ಲೇಮಲ್ಲಿ ಇಟ್ಟು ಚಕ್ಲಿನ ಕರೀರಿ. ಗೋಲ್ಡನ್ ಬ್ರೌನ್ ಬರೋ ಮಟನ ಲೋ ಫ್ಲೇಮಲ್ಲೇ ಇಡಿ ಗ್ಯಾಸ್ ಮಾತ್ರ. ನೋಡಿ ಲೋ ಫ್ಲೇಮಲ್ಲಿ ಇಟ್ಟು ಕರೀರಿ ಚಕ್ಲಿನ. ನೋಡಿ ಈಗ ಟರ್ನ್ ಮಾಡೋಕ್ಕೆ ಚಕ್ಲಿನ.
ಇಲ್ಲೇ ಮಕ್ಕೋತಾರ. ಅದ ಸೋಫಾನಾಗ ಭಾಳ ಮಂದಿ ಮಕ್ಕೋತಾರ ಅದ.
ಚಕ್ಲಿ ಈಗ ಆಗಲಿ.
ಹೌದು.
ಲೋ ಫ್ಲೇಮಲ್ಲೇ ಇಟ್ಟು ಕರ್ಕೊಳ್ಳಿ ಚಕ್ಲಿನ ಮಾತ್ರ. ಚೆನ್ನಾಗಿ ಬೇಯಬೇಕದು ಎಣ್ಣೆಲಿ. ಒಂದು ಟ್ರೈ ಮಾಡಿ, ಚಕ್ಲಿ ಮಾತ್ರ ಸಖತ್ತಾಗಿ ಬರುತ್ತೆ ಇದನ್ನ ಚಕ್ಲಿ.
ಅಲ್ರಿ ಮತ್ತೇನ್ರ ಬೀಳ್ತಾವ ಹಿಂಗೆ ಕಾಪಾಡ್ತದ ಹೋಗ್ಯಾ ಇಲ್ಲೇ ಬೆಂಡೆ ತೆಗೆದ್ರ ಇಲ್ಲೇ.
ನೋಡಿ, ಚಕ್ಲಿ ಎಷ್ಟು ಚೆನ್ನಾಗಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ.
ಅದಕ್ಕ ಕ್ಯಾನಿಂಗ ಮಾಡ್ಸೋದಕ್ಕೆ ಏನಾಗುದಿಲ್ಲ ಅವ್ರಿಗೆ ಹೇಳ್ರೆ. ಇದೇ ಇಲ್ಲಿಂದ ಇಟ್ಟು ಕ್ಯಾನಿಂಗ್ ಮಾಡ್ತಾರ ಅವ್ರು ಹಿಂಗ ಹೊಳೆ. ಅದ್ರಾಗ ಏನಾಗಿದ್ದು ಏನಿದ್ದು ಎಲ್ಲ ಕೊಡ್ತಾರ ಅವ್ರು ಬೆಂಡ.
ಚಕ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಎಷ್ಟು ಹಿಂಗೆ ಯಾವ ಥರ ಹಿಂಗೆ ಎತ್ತಿ ಇಟ್ರೂ ಚಕ್ಲಿ ಮಾತ್ರ ಕಟ್ಟಾಗಲ್ಲ.
ಮತ್ತೆ ರಾತ್ರಿ ನಿದ್ದೆ ಮಾಡ್ಕೊಂಬಂದ್ರೆ ಏನಾಗಿಲ್ಲ.
ನೋಡಿ, ಚಕ್ಲಿ ಈ ಥರ ಗೋಲ್ಡನ್ ಬ್ರೌನ್ ಆಗೋವರೆಗೂ ಲೋ ಫ್ಲೇಮಲ್ಲೇ ಇಟ್ಟು ಕರಿಬೇಕು ಚಕ್ಲಿ ಮಾತ್ರ.
ಆ ಚೈನ್ ನನ್ನ ಕಾಲಾಗ ಬೀಳಾತೈತ್ರಿ ಇದು.
ಇವಾಗ ಆಗಿದೆ ಚಕ್ಲಿ, ಫ್ರೈ ಆಗಿದೆ, ತೆಗಿಯೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆಯಲ್ಲ. ಕೋಡ್ಬಳೆ ಮಾಡೋದು ನೋಡೋಣ ಈಗ. ಅದು ಹಿಟ್ಟನ್ನ ಸ್ವಲ್ಪ ತೊಗೊಂಡು ಈ ಥರ ತಿಕ್ಕಬೇಕು. ಈ ಥರ ಉದ್ದಕ್ಕೆ ಮಾಡಿಕೊಂಡು
ನಾನು ನಾಟಕ ಚಾಲು ಮಾಡಲ್ಲ.
ಹಂಗೆ ಆ ಥರ ಒಂದಿಷ್ಟು ಮಾಡ್ಕೊಂಡು ಇಟ್ಕೊಂಡಾದಮೇಲೆ ಎಣ್ಣೆಲಿ ಹಾಕಬೇಕು. ಇವನು ಲೋ ಫ್ಲೇಮಲ್ಲೇ ಇಟ್ಟು ಕರ್ಕೊಳ್ಳಿ. ನೋಡಿ, ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಟು ಕರ್ಕೋಬೇಕು. ಚಕ್ಲಿ ಆಯ್ತು, ಕೋಡ್ಬಳೆ ಆಯಿತು. ಸೊ ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ತಿಕ್ಕಬೇಕು. ತಿಕ್ಕಿ ಉದ್ದಕ್ಕೆ ಮಾಡ್ಕೊಳ್ಳೋದು, ಅದನ್ನ ರೌಂಡ್ ಶೇಪಲ್ಲಿ ಹಿಂಗೆ ಹತ್ತಬೇಕು. ಹತ್ತಿಕ್ಕಿ ಕರೀರಿ ಎಣ್ಣೆಯಲ್ಲಿ.
ಏ ಬಾರ, ಏ ಯಾಕೆ ಹನಿತಂದ? ಏ ಎಲ್ಲಾರ ವಾದಂಗ್ಲೆ ಕರ್ತಾವಲ್ಲ.
ಸೊ ಸ್ವಲ್ಪನೇ ಹಿಟ್ಟು ತೊಗೊಂಡು ಮಾಡ್ಕೊಳ್ಳಿ. ಈ ಥರ ದಪ್ಪ ಆದರೆ ಚೆನ್ನಾಗಾಗಲ್ಲ, ತೆಳ್ಳಗನ ಆಗಬೇಕು ಕೋಡ್ಬಳೆ ಮಾತ್ರ.
ಹೊಂಟಾನಂತ ಹೇಳಿಲ್ಲ.
ಕೋಡ್ಬಳೆ ತೆಳ್ಳಗಾದ್ರೇ ಕುರುಮ್ ಕುರುಮ್ ಅಂತ ಚೆನ್ನಾಗಿ ಟೇಸ್ಟ್ ಬರೋದು. ನೋಡಿ, ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಬರ್ತಿದೆ ಚಕ್ಲಿ.
ಏ ಸಾವು ಸೌಂಡ್ ಮುಖಾಯ್ಕೆ ಬಾಯಲ್ಲಿ.
ಕಲರ್ ಚೇಂಜ್ ಎಲ್ಲ
ಅವ್ರು ಏನ್ ಮಾಡ್ತಾರೆ ಮನೇನ ಅಂತ ಸೌಂಡ್ ಮುಖಾಯ್ತು.
ಫ್ರೈ ಆಗಿದೆ, ತೆಗೆಯೋಣ ಈಗ. ಕೋಡ್ಬಳೆ ಗೋಲ್ಡನ್ ಕಲರಿಗೆ ಚೇಂಜ್ ಆಗಿವೆ.
ನಾ ಹಿಂಗೆ ಚಾಲೂ ಆಗತ್ತದ ನಾಟಕ.
ಈಗ ಒಂದು ಪ್ಲೇಟಿಗೆ ತೆಗೆಯೋಣ. ನೋಡಿ, ಚಕ್ಲಿ ಕೋಡ್ಬಳೆ ರೆಡಿ.